ಓಂ ಶಾಂತಿ. ನಿಮಗೆ ಆಗುವಲ್ಲಿ ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಎಲ್ಲರಿಗೂ ಒಳ್ಳೆಯದಾಗಲಿ. ಇವರೇ ಸಿದ್ಧಿಗಳು, ಸಿದ್ಧಿ ಪಡ್ಕೋಬೇಕು, ಮಂತ್ರ ಸಿದ್ಧಿ ಪಡ್ಕೋಬೇಕು, ಯಕ್ಷಿಣಿ ಸಿದ್ಧಿ ಪಡ್ಕೋಬೇಕು, ಪ್ರತ್ಯಂಗಿರಾ ದೇವಿ ಸಿದ್ಧಿ ಪಡ್ಕೋಬೇಕು, ಹಾಗೆ ಹನುಮಾನ್ ಚಾಲೀಸ ಅಥವಾ ಹನುಮಾನ್ ಸಿದ್ಧಿ ಪಡ್ಕೋಬೇಕು, ಅಷ್ಟ ಅಣಿಮಾದಿ ಅಷ್ಟ ಮಹಿಮಾದಿ ಸಿದ್ಧಿಗಳನ್ನು ಪಡ್ಕೋಬೇಕು ಅಂತ ಸಾಕಷ್ಟು ಮಂದಿ ಆಸೆ ಪಡ್ತಾರೆ. ಆಸೆ ಅಥವಾ ಒಂದು ಸಂಕಲ್ಪ ಮಾಡ್ತಾರೆ, ಒಂದು ಬಯಕೆ, ಅವ್ರದ್ದೇ ಆದ ಭಾವನೆಗಳು ಇರುತ್ತೆ. ನೋಡಿ, ಇವರ ಸಿದ್ಧಿಗಳು ಅಂದರೆ ಶಕ್ತಿಗಳು. ಹಾಗೆ ಕೆಲವರು ಸಾಂಸಾರಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಅವ್ರದ್ದೇ ಆದ ಒಂದು ಆಸೆಗಳು, ಆಕಾಂಕ್ಷೆಗಳು ಅದು ಬೇರೆ ಇರುತ್ತೆ, ಅದು ಬೇರೆ, ಅವ್ರದ್ದು ಬೇರೆ. ಒಂದು ಚಿಕ್ಕ ಮಗುವಿಂದ, ಒಂದು ಹುಡುಗ ಹುಡುಗಿಯಿಂದ, ಬಾಲಕಿಯರು ಬಾಲಕರಿಂದ, ಯುವಕ ಯುವಕರಿಂದ, ಹಾಗೆ ಮದುವೆ ಆಗಿರೋರು, ಮಕ್ಕಳಾಗಿರೋರು, ಹಾಗೆ ವಯಸ್ಸಾಗಿರೋರು, ಬ್ಯಾಚುಲರ್ ಇರಲಿ, ಒಂಟಿಯಾಗಿರಲಿ, ಡಬಲ್ ಇರಲಿ, ಇನ್ನೊಂದಿರಲಿ, ಸಂಸಾರ ಇರಲಿ, ಸಂಸಾರ ಇಲ್ಲದೆ ಹೋಗಲಿ, ಎಲ್ಲೋ ಅಂಡರ್ಗ್ರೌಂಡಲ್ಲಿ ಕೂತ್ಕೊಂಡಿರೋ ಡಾನುಗಳಾಗಲಿ, ಕಳ್ಳರಾಗಲಿ, ಕಾಕರಾಗಲಿ, ಕಳ್ತನ ಮಾಡ್ತಾರಲ್ಲ ಕಾಕರು, ಕಳ್ಳ ಕಾಕರು ಅಂತಾರೆ, ಯಾರೇ ಆಗಿರಲಿ, ಆದರೆ ಅವ್ರಿಗೂ ಒಂದು ಏನೋ ಒಂದು ಪಡ್ಕೋಬೇಕು, ಸಾಧನೆ ಮಾಡಬೇಕಲ್ಲ ಗುರಿ ಇರುತ್ತೆ. ಗುರಿ ಗುರಿ ಏನೋ ಒಂದು ಪಡ್ಕೋಬೇಕಂತ. ಅದಲ್ಲೇ ನಾವು ಸಿದ್ಧಿ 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 ಅನ್ನೋದು. ಸಿದ್ಧಿ ಅಂದರೆ ಒಂದು ಶಕ್ತಿ, ಮುಟ್ಟಬೇಕಾದ ಗುರಿ ಮುಟ್ತೀವಲ್ಲ, ನಾವು ಪಡ್ಕೋಬೇಕಾದಲ್ಲಿ ಪಡ್ಕೊತೀವಲ್ಲ, ಅದೆಲ್ಲ ಸಿದ್ಧಿ ಅಂತೀವಿ. ಈಗ ಹೆಣ್ಮಕ್ಳು ನೋಡಿ, ಚಿಕ್ಕ ಚಿಕ್ಕ ಹೆಣ್ಮಕ್ಳು ಕೂಡ ಒಳ್ಳೆ ಬಟ್ಟೆ ಬೇಕು ಅಂತ ಆಸೆ ಪಡ್ತಾರೆ, ಚಿಕ್ಕ ಚಿಕ್ಕ ಹೆಣ್ಮಕ್ಳು. ಹಾಗೆ ದೊಡ್ಡವರು, ಇದು ಸ್ವಲ್ಪ ವಯಸ್ಸಾದ ಯುವಕ ಯುವತಿಯರು, ಅವರು ಒಳ್ಳೆ ಒಳ್ಳೆ ಬಟ್ಟೆ ತಗೋಬೇಕು, ಒಳ್ಳೆ ಒಡವೆ ತಗೋಬೇಕು, ಹಾಗೆ ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಪಾಸ್ ಆಗಬೇಕು, ಒಳ್ಳೆ ಮಾರ್ಕ್ಸ್ ತಗೋಬೇಕು, ಹಾಗೆ ಒಳ್ಳೆ ಕೆಲಸಕ್ಕೆ ಸೇರಬೇಕು. ಇಷ್ಟು ಹೆಣ್ಮಕ್ಳಿಗಿರುತ್ತೆ. ಹಾಗೆ ಗಂಡು ಮಕ್ಳಿಗೂ ಇರುತ್ತೆ, ಅವ್ರಿಗೆ ಎಲ್ಲಿರಲ್ವಾ, ಗಂಡು ಮಕ್ಳಿಗೂ ಅವ್ರದ್ದೇ ಆದ ಆಸೆಗಳಿರುತ್ತೆ. ಏನೋ ಚೆನ್ನಾಗಿ ಓದಬೇಕು, ಪಾಸಾಗಬೇಕು, ಒಂದು ಕೆಲ್ಸಕ್ಕೆ ಸೇರ್ಕೋಬೇಕು, ಯಾರಿಗೆ? ಗಂಡು ಮಕ್ಕಳಿಗೆ. ಹಾಗೆ ಒಂದು ಸೈಕಲ್ ತೊಗೋಬೇಕು, ಒಂದು ಟೂ ವೀಲರ್ ತೊಗೋಬೇಕು, ಒಂದು ಕಾರ್ ತೊಗೋಬೇಕು. ಹೀಗೆ ಆಸೆಗಳು ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ, ವಯಸ್ಸಾದವ್ರಿಗೂ, ಮದುವೆ ಆಗಿರೋರ್ಗೂ, ಮದುವೆ ಆಗದವ್ರಿಗೂ ಎಲ್ಲರಿಗೂ ಒಂದು ಗುರಿ ಇರುತ್ತೆ. ಎಲ್ಲೋ 2 ವೀಲರು, 3 ವೀಲರು, 4 ವೀಲರು ತೊಗೋಬೇಕಂತ. ಹಾಗೆ ಒಂದು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು, ಒಂದು ಹೋಟ್ಲ್ ಮಾಡಬೇಕು, ಒಂದು ಅಂಗಡಿ ಮಾಡಬೇಕು, ಒಂದು ವ್ಯಾಪಾರ ಮಾಡಬೇಕು, ಒಂದು ಸಂಪಾದನೆ ಮಾಡಬೇಕು. ಹೀಗೆ ಎಲ್ಲರಿಗೂ ಒಂದು ಗುರಿ. ಆ ಗುರಿನ ಯಾರು ಸಕ್ಸಸ್ ಮಾಡ್ಕೊಳ್ತಾರೆ, ಯಾರು ಸಕ್ಸಸ್ ಮಾಡಿಕೊಂಡು ಅದರಲ್ಲೂ ಚೆನ್ನಾಗಿ ಸಕ್ಸಸ್ ಮಾಡ್ಕೊಳ್ತಾರೆ, ಅವರನ್ನು ನಾವು ಸಿದ್ಧ ಪುರುಷರು, ಸಂಕಲ್ಪ ಸಿದ್ಧರ ಪುರುಷರು, ಸಂಕಲ್ಪ ಸಿದ್ಧ ಪುರುಷರು. ಸಂಕಲ್ಪ ಸಿದ್ಧಿ ಆಯಿತು ಅಂದರೆ ಏನು ಸಂಕಲ್ಪ ಮಾಡ್ತಾರೆ, ಒಂದು ಮನೆ ಕಟ್ಟಬೇಕಾ, ಒಂದು ಸಂಕಲ್ಪ ಮಾಡೋದು, ಆ ಮನಸ್ಸಲ್ಲಿ ಅಂದ್ಕೊಳ್ಳೋದು. ಇನ್ನೂ ಕೆಲವರಿದ್ದಾರೆ, ಎಲ್ಲಾದರೂ ದೇವಸ್ಥಾನಗಳ ಹತ್ರ ಮರಗಳಿಗೆ ಮುಡಿ ಕಟ್ತಾರೆ, ಒಂದೇನೋ ಒಂದು ಮುಡುಪು ಅಂತಾರೆ. ಒಂದು ಸಂಕಲ್ಪ ಮಾಡಿ ಅದಕ್ಕೊಂದು ತೆಂಗಿನಕಾಯಿನೋ ಅಕ್ಕಿನೋ ಎಳ್ಳುನೋ ಅಥವಾ ಏನೋ ಒಂದು ಅರಿಶಿಣದ ದಾರ ಅದರೊಳಗಡೆ ಒಂದು ಕಾಯಿನಿಟ್ಟು ಒಂದು ಮರಕ್ಕೆ ಕಟ್ತಾರೆ. ನೀವು ನೋಡಿರ್ಬೋದು, ಈ ನಾರ್ತ್ ಇಂಡಿಯಾಗಳಲ್ಲಿ ಅಮರನಾಥ್ಗೆ ಹೋಗೋ ದಾರಿನಲ್ಲಿ ಅಥವಾ ಕೇದಾರ್ನಾಥ್ಗೆ ಹೋಗೋ ದಾರಿನಲ್ಲಿ ಸಾಕಷ್ಟು ದೇವಿ ದೇವಸ್ಥಾನಗಳು ಸಿಗುತ್ತೆ, ದೇವಿ ಟೆಂಪಲ್ಗಳು, ಶಕ್ತಿ ಪೀಠಗಳು. ಅಲ್ಲೆಲ್ಲ ಮರಗಳಿರುತ್ತೆ, ಕೆಲವೊಂದು ಮರಗಳು, ಅದೇನೋ ತಗ್ಲಿ ಮರ, ಅಗಸ್ತ್ಯ ಮರ, ಆಮೇಲೆ ಇಲ್ಲೂ ಏನೆಲ್ಲ ಮರ, ತಪಸ್ಯ ಮರ, ಹೀಗೆ ಏನೆಲ್ಲ ಮರಗಳಿರುತ್ತೆ. ಅವೆಲ್ಲ ಮುಡಿ ಕಟ್ತಾರೆ. ಇಲ್ಲಿ ಕೆಲವರು ಅರಳಿ ಕಟ್ಟೆ ಸುತ್ತಿ, ಅರಳಿ ಕಟ್ಟೆ ಇರುತ್ತಲ್ಲ, ಅರಳಿ ಕಟ್ಟೆ ಸುತ್ತಿ ಅಲ್ಲೇ ಬೇವಿನ ಮರ, ಬೇವಿನ ಮರಕ್ಕೂ ಅರಳಿ ಮರಕ್ಕೂ ಒಂದು ದಾರ ಸುತ್ತಲ್ಲಿ ನೋಡಿರ್ಬೋದು ದಾರ. ಒಂದು ಸಂಕಲ್ಪ, ನಮ್ಮ ಆಸೆ ಈಡೇರಬೇಕು, ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಬೇಕು, ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗಬೇಕು, ನಾವು ಸಾಲಗಾರರ ಬಾಧೆ ಅಂದರೆ ಸಾಲಗಾರರ ನಿವಾರಣೆ ಆಗಬೇಕು, ಇತ್ಯಾದಿ ಇತ್ಯಾದಿ ಅವರು ಸಂಕಲ್ಪಗಳು ಮಾಡಿಕೊಂಡು ಒಂದೇನೋ ಒಂದು ಆಸೆ ಈಡೇರಬೇಕು, ಒಂದು ಗುರಿ ಬಿಟ್ಟಬೇಕು, ಅದೇನಾದರೂ ಆಗಿರಲಿ, ಅದಕ್ಕೊಂದು ದಾರ ಕಟ್ತಾರೆ. ಯಾವುದೋ ಬೇವಿನ ಮರ, ಅರಳಿ ಮರಕ್ಕೆ, ಎಲ್ಲಿ ನಾಗರಕಟ್ಟೆ, ಅಶ್ವತ್ಥ ಕಟ್ಟೆನಲ್ಲಿ ನೀವೆಲ್ಲ ನೋಡಿದ್ದೀರ, ಗೊತ್ತು ನಿಮಗೆ. ಹಾಗೆ ಹುತ್ತುಗಳಿಗೆ ಷಷ್ಠಿ ದಿನ ಹುತ್ತುಗಳಿಗೆ ಪೂಜೆ ಮಾಡ್ತಾರೆ. ಹುತ್ತುಗಳು ನೋಡಿದ್ರಲ್ಲ, ಹುತ್ತುಗಳಿಗೆ ದಾರ ಸುತ್ತಾರೆ, ನೀವು ನೋಡಿರ್ಬೋದು ಅಲ್ವಾ. ಹುತ್ತುಗಳಿಗೆ ದಾರ ಸುತ್ತಿ ಆ ಸಂಕಲ್ಪ ಮಾಡ್ಕೊಳ್ತಾರೆ. ಅಂದರೆ ದೇವಸ್ಥಾನಗಳ ಹತ್ರ, ಮರಗಳ ಹತ್ರ ಈ ತ್ರಿಶೂಲ ಕಾಣಿಸಿದ್ರೆ, ವಿಗ್ರಹ ಕಾಣಿಸಿದ್ರೆ ಅಲ್ಲೆಲ್ಲ ಇವರೇನೋ ಒಂದು ಅಕ್ಕಿ, ಬೇಳೆ ಅಥವಾ ಕಾಯಿನೋ ಇಟ್ಬಿಟ್ಟು ಅರ್ಶಿಣ ದಾರಲ್ಲಿ ಕಟ್ಬಿಟ್ಟು ಅದೆಲ್ಲ ಮನೆಯಲ್ಲೂ ಕೆಲವರು ಮನೆಯಲ್ಲೂ ಫೋಟೋಗಳ ಹತ್ರ ಇಟ್ಟಿರ್ತಾರೆ, ಒಂದು ಮುಡಿ ಕಟ್ಟಿದ್ದೀವಿ, ಸಂಕಲ್ಪ ಕಟ್ಟಿದ್ದೀವಿ ಅಂತ. ಅದು ಈಡೇರ್ಬಿಟ್ರೆ ನಾವು ನಿಮ್ಮ ದೇವಸ್ಥಾನಕ್ಕೆ ಬರ್ತೀವಿ, ನಿಮ್ಮ ಗುಡಿ ಹತ್ರ ಬರ್ತೀವಿ, ಯಾವುದೋ ಧರ್ಮಸ್ಥಳನೋ, ತಿರುಪತಿನೋ, ಅಮರನಾಥನೋ, ಕೇದಾರ್ನಾಥನೋ, ಕಾಶಿನೋ, ಅಥವಾ ಇನ್ನೆಲ್ಲೋ ಅಯ್ಯಪ್ಪ ಸ್ವಾಮಿ ಟೆಂಪಲ್ಲು, ಅಥವಾ ಎಲ್ಲಿ ತಿರುವನಂತಪುರ ಅನಂತ ಪದ್ಮನಾಭ ಟೆಂಪಲ್ಲು, ಎಲ್ಲ ಒಂದು ದೇವಸ್ಥಾನಗಳಿಗೆ, ಒಂದು ಪವಿತ್ರವಾದ ದೇವಸ್ಥಾನಗಳಿಗೆ ನಾವು ಬರ್ತೀವಿ. ಅಲ್ಲಿ ಬಂದು ನಾವು ಪೂಜೆ ಮಾಡ್ತೀವಿ, 108 ತೆಂಗಿನಕಾಯಿ ಹೊಡಿತೀವಿ, 1000 ತೆಂಗಿನಕಾಯಿ ಹೊಡಿತೀವಿ, ಅಥವಾ ದೇವಸ್ಥಾನಕ್ಕೊಂದು ಹಿಂದ್ಗಡೆ ವಿಗ್ರಹದ ಹಿಂದ್ಗಡೆ ಒಂದು ಪ್ರಭಾವಳಿ ಮಾಡಿಸ್ಕೊಡ್ತೀವಿ, ಅಥವಾ ಏನೋ ಒಂದು ತ್ರಿಶೂಲ ಮಾಡಿಕೊಡ್ತೀವಿ, ಏನೋ ಆರತಿ ತಟ್ಟೆ ಒಂದು ಬೆಳ್ಳಿದು ಒಂದು ತಟ್ಟೆ ಕೊಡ್ತೀವಿ ಗಿಫ್ಟು. ಯಾರಿಗೆ ಗಿಫ್ಟು? ದೇವ್ರಿಗೆ. ಅಥವಾ ಒಂದು ಗುಡಿ ಕಟ್ಸ್ಕೊಡ್ತೀವಿ, ಒಂದು ವಿಗ್ರಹ ಕಟ್ಸ್ಕೊಡ್ತೀವಿ. ಹೀಗೆ ನಾನಾ ರೀತಿ ಅವ್ರದ್ದೇ ಆದ ಒಂದು ಮನಸ್ಸಿನಲ್ಲಿ ಆ ಭಗವಂತ ಏನು ಬುದ್ಧಿ ಕೊಟ್ಟಿದ್ದಾರೆ ಆ ಒಂದು ಸಂಕಲ್ಪಗಳು ಮಾಡ್ಕೊಳ್ತಾರೆ. ಆಮೇಲೆ ಈ ಮುಡಿ ಕಟ್ಟಿ ಅಕ್ಕಿ ಅಥವಾ ಕಾಯಿನೋ ಒಂದು ಅರ್ಶಿಣ ದಾರದಲ್ಲಿ ಬಟ್ಟೆನಲ್ಲಿ ಕಟ್ಟಿ ಫೋಟೋ ಹತ್ರ ಇಟ್ಟಿರ್ತಾರೆ ಕೆಲವರು. ಕೆಲವರು ಅಲ್ಲೇ ಮರಕ್ಕೆ ಕಟ್ಬಿಟ್ಟು ಬಂದಿರ್ತಾರೆ.
ಮರಕ್ಕೆ ಕಟ್ಬಿಟ್ಟು ಬರ್ತಾರೆ ಆ ದೇವಸ್ಥಾನದ ಹತ್ರ. ಆಮೇಲೆ 6 ತಿಂಗಳ ವರ್ಷ ಕಾಯ್ತಾರೆ, ಈಡೇರ್ಬಿಡ್ತಾ ಮತ್ತೆ ಹೋಗ್ತಾರೆ, ಜಾತ್ರೆಗೆ ಹೋಗ್ತಾರೆ, ಅಥವಾ ಯಾವುದೋ ಒಂದು ಒಳ್ಳೆ ದಿನ ಹೋಗ್ತಾರೆ, ಅಥವಾ ಸೋಮವಾರಗಳು, ಶುಕ್ರವಾರಗಳು, ಶನಿವಾರಗಳು ಬರುತ್ತಲ್ಲ ಮಾಸಗಳು, ಕಾರ್ತಿಕ ಮಾಸ, ಶ್ರಾವಣ ಮಾಸ, ಧನುರ್ಮಾಸ ಇತ್ಯಾದಿ ಮಾಸಗಳಲ್ಲಿ ಹೋಗ್ತಾರೆ. ತಮ್ಮ ಆಸೆ ಈಡೇರುತ್ತೆ, ತಮ್ಗೆ ಒಳ್ಳೇದು ಆಗಿದೆ ಅಂದರೆ ಹೋಗ್ತಾರೆ. ಏನೋ ಅಂದ್ಕೊಂಡಿದ್ರಲ್ಲಿ ಏನೋ ಒಂದಷ್ಟು ಮಾಡಿ ಬರ್ತಾರೆ. ಇದು ಪದ್ಧತಿ. ಇದನ್ನೇನಂತಾರೆ? ಸಂಕಲ್ಪ ಸಿದ್ಧಿ. ನಾವು ಅಂದ್ಕೊಂಡಿದ್ದು ಆಗಿದೆ. ಇದು ಆಗಿರೋದು ಯಾವ ರೀತಿ? ಯಾರೋ ಒಬ್ಬ ಗುರುಗಳು ಹೇಳಿದ್ರು ಹಿಂದೆ, ಹೀಗೆ ಮಾಡು, ಈಗ ದೇವಸ್ಥಾನಕ್ಕೆ ಹೋಗು, ನಿನಗೆ ಒಳ್ಳೇದಾಗುತ್ತೆ ಅಂತ. ಅಲ್ಲಿ ಹೋಗಿದ್ರಿ, ಅಲ್ಲೊಂದು ಮುಡಿ ಕಟ್ಟು ಬಂದ್ರಿ, ಮುಡುಪು ಅಂತಾರೆ, ಮುಡುಪು ಕಟ್ಟು ಸಂಕಲ್ಪ ಮಾಡಿ ಬಂದ್ರಿ, ಸಂಕಲ್ಪ ಸಿದ್ಧ. ಸಂಕಲ್ಪ ಸಿದ್ಧರು ಇದು ಈಡೇರ್ಬಿಟ್ರೆ ಅವ್ರಿಗೆ ಮಾನಸಿಕವಾಗಿ ಆ ಶಕ್ತಿ ಇದೆ ಅಂತ ಅರ್ಥ. ಇದರಲ್ಲಿ ಎಷ್ಟು ಜನಕ್ಕೆ ಈಡೇರಿದೆ? 100 ಜನ ಸಂಕಲ್ಪ ಮಾಡಿರ್ತಾರೆ ಅಂತ ಇಟ್ಕೊಳ್ಳೋಣ. ಎಷ್ಟೋ 100 ಜನ. ಆ 100 ಜನದಲ್ಲಿ ಸಂಕಲ್ಪ ಮಾಡಿದವ್ರಿಗೆ ಎಷ್ಟು ಜನಕ್ಕೆ ಈಡೇರಿರ್ಬೋದು ಆಸೆಗಳು, ಅಥವಾ ಅವ್ರಿಗೆ ಆ ಒಂದು ಕೆಲಸ ಕಾರ್ಯ ಆಗಿದೆ. ಅದರಲ್ಲಿ ಹೇಳೋಕ್ಕೆ ಬರಲ್ಲ. ಕೆಲವು 100ಕ್ಕೆ ಒಂದು 5 ಜನಕ್ಕೆ ಓಕೆ ಆಗಿರ್ಬೋದು, 10 ಜನಕ್ಕೆ ಓಕೆ ಆಗಿರ್ಬೋದು. ಓಕೆ ಆದಮೇಲೂ ಕೆಲವರು ಮರ್ತೋಗ್ಬಿಟ್ಟಿರ್ತಾರೆ. ಏನಂತ, ಅಲ್ಲಿ ಹೋಗಿ ಬಂದ್ರಲ್ಲ, ಮುಡಿ ಕಟ್ಟು ಬಂದ್ರಲ್ಲ, ಅದು ಮರ್ತೋಗ್ಬಿಡ್ತಾರೆ, ಮತ್ತೆ ಹೋಗಲ್ಲ ಅಲ್ಲಿ. ಆಮೇಲೆ ಇನ್ಯಾವಾಗೋ ಕಷ್ಟಗಳು ಬಂದಾಗ ಜ್ಞಾಪಕ ಬರ್ಬೋದು. ಆವಾಗ ಅನ್ಕೊತಾರೆ, ಓ ಅಲ್ಲಿ ಮುಡಿ ಕಟ್ಟು ಬಂದೆ ಮರ್ತೋಗ್ಬಿಟ್ಟೆ, ಮುಡಿ ಕಟ್ಟು ಬಂದೆ ಮರ್ತೋಗ್ಬಿಟ್ಟೆ, ಬ್ಯುಸಿ, ತುಂಬ ಬ್ಯುಸಿ, ತುಂಬ ಕೆಲಸ ಅಂತ. ಅದೇ ಮೊದಲು ಮುಡಿ ಕಟ್ಟೋವಾಗ ಕೆಲಸನೇ ಇರಲಿಲ್ಲ, ಓಡಾಡ್ಕೊಂಡು ಬೇಕಾರ್ಗೆದ್ರು, ಏನು ಕೆಲಸ ಮಾಡೋದು, ತಿನ್ನೋಕ್ಕೆ ಕುಡಿಯೋಕ್ಕಿಲ್ಲ ಅಂತ. ಈಗ ಕೆಲಸ ಸಿಗ್ಬಿಟ್ಟು ಫುಲ್ ಬ್ಯುಸಿ ಆಗಿಬಿಟ್ಟು, ಅಪ್ಪ ದುಡ್ಡು ದುಡ್ಡು ದುಡ್ಡು, ಆಸ್ತಿ ಆಸ್ತಿ ಆಸ್ತಿ, ಪಾಸ್ತಿ ಪಾಸ್ತಿ ಪಾಸ್ತಿ, ವ್ಯವಹಾರದ ಮೇಂಟೆನೆನ್ಸ್ ಮೇಂಟೆನೆನ್ಸು, ಕೆಲಸಗಾರರಿಗೆ ಎಷ್ಟೋ ಜನಕ್ಕೆ ಸಂಬಳ ಕೊಡಬೇಕು, ಎಷ್ಟೋ ಮೇಂಟೈನ್ ಮಾಡಬೇಕು, ಆ ಥರ ಆಗ್ಬಿಟ್ಟಿರ್ತಾರೆ. ಫಸ್ಟ್ ಇವ್ರಿಗೆ ಕೆಲಸ ಇರಲ್ಲ, ಓಡಾಡ್ಕೊಂಡಿರ್ತಾರೆ. ಈಗ ಒಳ್ಳೆ ಓನರ್ ಆಗಿಬಿಟ್ಟು ಒಳ್ಳೆ ಕಂಪ್ನಿ ಮಾಡಿ, ಫ್ಯಾಕ್ಟ್ರಿ ಮಾಡಿ, ಇನ್ನೇನೋ ಕಟ್ಟಿ, ಇನ್ನೇನೋ ಮಾಡಿ, ಅಪಾರ್ಟ್ಮೆಂಟ್ ಮಾಡಿ, ಇನ್ನೇನೋ ಮಾಡಿ, ಬಿಸ್ನೆಸ್ ಮಾಡಿ, ಹೋಟ್ಲ್ ಮಾಡಿ, ಒಳ್ಳೆ ಇವ್ರು ಆಗ್ಬಿಡ್ತಾರೆ. ಇಲ್ಲ ರೈತರೇ ಅಂತ ಇಟ್ಕೊಳ್ಳಿ, ಒಳ್ಳೆ ಬೆಳೆಗಳು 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 ಬೆಳೆಗಳು, ಯಾವಾಗಲೂ ಒಳ್ಳೆ ಕೆಲಸ ಕೆಲಸ ಕೆಲಸ, ಬ್ಯುಸಿ ಒಂಚೂರು ಅದರಲ್ಲಿ ಮರ್ತು ಹೋಗ್ತಾರೆ ಮುಡಿ ಕಟ್ಟಿರೋದು. ಅವಾಗ ತಿರ್ಗಿ ಮತ್ತೆ ಬಿಸ್ನೆಸ್ ಲಾಸ್ ಆಯಿತು, ಬೆಳೆಗಳಾಗಲಿಲ್ಲ, ಮತ್ತೆ ರೋಗಗಳು ಬಂತು, ಆಕ್ಸಿಡೆಂಟ್ಗಳಾಯಿತು, ಕಷ್ಟಗಳಾಯಿತು. ಆವಾಗ ನೆನಪಿಗೆ ಬರ್ತಾನೆ ದೇವರು, ಮತ್ತೆ ಆವಾಗ ಬರ್ತಾರೆ ಗುರುಗಳು ನೆನಪಿಗೆ. ಗುರುಗಳು ಆವಾಗ ನೆನಪಿಗೆ ಬರ್ತಾರೆ, ದೇವರು ಆವಾಗ ನೆನಪಿಗೆ ಬರ್ತಾರೆ. ಆವಾಗ ಎಲ್ಲ ಕಳ್ಕೊತಾರೆ, ಮತ್ತೆ ಪೈಸಾ ಎಲ್ಲ ಕೈನಲ್ಲಿ, ಸಾಲಗಳ ಬಾಧೆ, ಕಷ್ಟಗಳ ಬಾಧೆ, ಎಲ್ಲಿ ಮಾಡೋದು ಅವಾಗ ನೆನಪಿಗೆ ಬರುತ್ತೆ. ಹೌದಲ್ಲ ಹೌದಲ್ಲ, ಮೊದಲು ಏನೂ ಇಲ್ಲ, ಅವಾಗ ಕೇಳ್ಕೊಂಡೆ, ಮುಡಿ ಬೇರೆ ಕಟ್ಟು ಬಂದೆ, ಅದಕ್ಕೆ ಅದು ಮತ್ತೆ ಅಲ್ಲಿ ಹೋಗಲೇ ಇಲ್ಲ, ಮತ್ತೆ ನೆನಪಿಗೆ ಬರಲಿಲ್ಲ, ಈ ಬಿಸಿನಲ್ಲಿ ಏನು ಮಾಡೋದು, ನನ್ನ ಕರ್ಮ, ನಾನು ಹಣೆ ಬಾರ ಅಂತ. ಪಾಪ ಯಾರ್ದು ತಪ್ಪೋ ಗೊತ್ತಿಲ್ಲ, ಇವ್ರದ್ದೇ ಅಂತ ತಪ್ಪು ರೀ, ಕೆಲಸ ಜಾಸ್ತಿ ಆಗೋಯ್ತು, ಸಪದ ಜಾಸ್ತಿ ಆಗೋಯ್ತು, ವ್ಯವಹಾರ ಜಾಸ್ತಿ ಆಗೋಯ್ತು, ಎಲ್ಲಿ ಜ್ಞಾಪಕ ಬರ್ತಾನೆ ದೇವರು? ಅಲ್ಲೇನೋ ಒಂದು ಬಟ್ಟೆನಲ್ಲಿ ಒಂದು ಕಾಯಿನೋ, ಒಂದಷ್ಟು ಅಕ್ಕಿನೋ, ಎಳ್ಳುನೋ, ಅಥವಾ ಇನ್ನೇನೋ ಅಲ್ಲಿ ಕಟ್ಬಿಟ್ಟು ಬಂದಿರ್ತಾರೆ. ಕಲ್ಲು ಕೂಡ ಕಟ್ತಾರೆ ರೀ. ಇನ್ನೂ ಕೆಲವು ಕಡೆ ನೋಡ್ರಿ, ನದಿಗಳಲ್ಲಿ ದೇವಸ್ಥಾನಗಳ ಹತ್ರ ಕಲ್ಲು ಮೇಲೆ ಕಲ್ಲು, ಕಲ್ಲು ಮೇಲೆ ಕಲ್ಲು, ಕಲ್ಲು ಮೇಲೆ ಕಲ್ಲು ಜೋಡಿಸಿರ್ತಾರೆ.
ಇದೆಲ್ಲ ಕೈಲಾಸ ಪರ್ವತಕ್ಕೆ ಹೋಗ್ತಾರಲ್ಲ, ಅಲ್ಲಿ ಮಾನಸ ಸರೋವರ ಅಲ್ಲಿ ಹಂಗೆ ಮಾಡ್ತಾರೆ, ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಆ ಕಡೆ ಎಲ್ಲ ಹಂಗೆ ಮಾಡ್ತಾರೆ. ಕೆಲವು ಕಲ್ ಮೇಲೆ ಕಲ್ಲು ಜೋಡಿಸ್ತಾರೆ, ಏನೋ ಒಂದು ಸಂಕಲ್ಪ ಮಾಡಿಕೊಂಡು. ಆಮೇಲೆ ಈಡೇರ್ಬಿಟ್ಟಿದ್ದೆ, ಬ್ಯುಸಿ ಆಗೋಗಿದ್ದಾರೆ. ಮದುವೆ ಆಗದವ್ರಿಗೆ ಮದುವೆ ಆಗೋಗಿರುತ್ತೆ, ಹೊಸ ಹೆಣ್ಣು ಗಂಡು ಫುಲ್ ಬ್ಯುಸಿ, ಟ್ರಿಪ್ಪುಗಳು ಅಲ್ಲಿ ಇಲ್ಲಿ ಟ್ರಿಪ್ಪುಗಳು ಓಡಾಡ್ತಾರೆ. ಆದರೆ ಆ ಕಲ್ ಮೇಲೆ ಕಲ್ಲು ಜೋಡಿಸಿದ್ರಲ್ಲ, ಅದು ಮರ್ತೋಗಿದ್ದಾರೆ. ಅಶ್ವತ್ಥ ಕಟ್ಟೆ ನಾಗರಕಟ್ಟೆಗೆ ಒಂದು ದಾರ ತಾನೇ ಕಟ್ಟಿರೋದು, ಅದು ಮರ್ತೋಗಿದ್ದಾರೆ. ಹುತ್ತಕ್ಕೆ ಷಷ್ಠಿ ದಿನ ದಾರ ಕಟ್ಟಿದ್ದಾರೆ, ಅದು ಮರ್ತೋಗಿದ್ದಾರೆ. ಆದರೆ ಕಟ್ಟೋವಾಗ, ಮುಡಿ ಕಟ್ಟೋವಾಗ ದೇವರೇ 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 ಒಳ್ಳೇದಾಗ್ಬಿಟ್ರೆ ಸಾಕು ದೇವರೇ, ಬಂದ್ಬಿಡ್ತೀನಿ ದೇವರೇ, ಅದು ಮಾಡ್ಬಿಡ್ತೀನಿ ದೇವರೇ, ಪ್ರತಿ ಸೋಮವಾರ ಬರ್ತೀನಿ ದೇವರೇ, ಪ್ರತಿ ಕಾರ್ತಿಕ ಮಾಸ ಬರ್ತೀನಿ ದೇವರೇ, ಪ್ರತಿ ಶ್ರಾವಣ ಮಾಸ ಬರ್ತೀನಿ ದೇವರೇ, ಓ ಶನೇಶ್ವರ, ಓ ಮುನೇಶ್ವರ, ಓ ಅಮ್ಮ ಓಂ ಶಕ್ತಿ, ಓ ಬಾಲಸುಬ್ರಹ್ಮಣ್ಯ, ಕಾರ್ತಿಕ ಕಾರ್ತಿಕೇಯ, ಮುರುಗನ, ಮಣಿಕಂಠ ಮಣಿಕಂಠ ಮಣಿಕಂಠ. ಯಾವಾಗ ಕಷ್ಟ ಇರೋವಾಗ ಫಸ್ಟು, ಆಮೇಲೆ ಎಲ್ಲ ಸಿಕ್ತು, ಆಮೇಲೆ ಬೆಳೆದ್ರು, ಎಲ್ಲ ಮರ್ತೋದ್ರು. ಮತ್ತೆ ಇವಾಗ ಕಷ್ಟ ಬಂತು, ಹಳ್ಳಕ್ಕೆ ಬಿದ್ದರು, ಇವಾಗ ಮತ್ತೆ ನೆನಪಿಗೆ ಬಂದ, ಸ್ವಾಮಿ ತಪ್ಪಾಯಿತು ಸ್ವಾಮಿ, ವಿಘ್ನೇಶ್ವರ ತಪ್ಪಾಯಿತು ದೇವ್ರೆ, ತಪ್ಪಾಯಿತು ದೇವ್ರೆ, ಮತ್ತೆ ಕಾಪಾಡು ಅಂತಾರೆ. ಏನ್ರಿ ಇವ್ರು ಕರೆದಾಗಲ್ಲ ದೇವ್ರು ಬರೋಕ್ಕೇನು ATM card ಅವರು, ATM ಮಿಷಿನ ಹಾಕ್ಬಿಟ್ಟು ತಗೊಳ್ಳೋಕೆ, ಹಾಕ್ಬಿಟ್ಟು ತಗೊಳ್ಳೋಕ್ಕೆ ಹಾಗೆಲ್ಲ ಬರಲ್ಲ. ಗುರುಗಳಾಗಲಿ ದೇವರಾಗಲಿ ಒಂದು ಸಾರಿ ಆಶೀರ್ವಾದ ಮಾಡ್ತಾರೆ. ಯಾಕೆ ಅಂದರೆ ನೀವು ಹಿಂದಿನ ಜನ್ಮಗಳಲ್ಲಿ ಕಷ್ಟಪಟ್ಟು ಗುರುಗಳೇ ಬರಲಿ, ಗುರುಗಳ ದರ್ಶನ ಆಗಲಿ, ಗುರುಗಳ ದರ್ಶನ ಆಗಲಿ ಅಂತೆ ಎಷ್ಟೋ ಜನ ಗುರುಗಳಿಗೆ ದಕ್ಷಿಣೆ ಕೊಟ್ಟಿರ್ತೀರ, ಎಷ್ಟೋ ಜನ ಗುರುಗಳಿಗೆ ಸೇವೆ ಮಾಡಿರ್ತೀರ, ಆದರೂ ನಿಮ್ಗೆ ಒಳ್ಳೆ ಗುರುಗಳು ಸಿಕ್ಕಿರಲ್ಲ. ಆದರೆ ಈ ಜನ್ಮದಲ್ಲಿ ಅವ್ರು ಸಿಕ್ಕಿ ನಿಮ್ಗೊಂದು ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತ ದಾರಿ ತೋರಿಸಿರ್ತಾರೆ. ಅದು ಒಳ್ಳೇದಾದಮೇಲೆ ನೀವು ಕಾಪಾಡ್ಕೋಬೇಕು, ಅದು ಧರ್ಮ ಅಲ್ವಾ? ಹಾಗಂತ ಎಲ್ಲವರಲ್ಲ, ಒಳ್ಳೆಯ ಅರ್ಥ ಬುದ್ಧಿ ಚುರುಕಾಗಿರೋರು ಇದ್ದಾರೆ, ನಿಮ್ಮಂಥವರು ಬುದ್ಧಿ ಚುರುಕಿರೋರು ಇದ್ದಾರೆ, ತುಂಬ ಹುಷಾರಿ. ಒಳ್ಳೇದಾಗಲಿ ಕೆಟ್ಟದಾಗಲಿ, ಕಷ್ಟದಲ್ಲಿ ಸುಖದಲ್ಲಿರಲಿ, ಯಾವಾಗಲೂ ನಿಮ್ಮಂಥವರು ಗುರುಗಳ ಸೇವೆ ದೇವ್ರ ಸೇವೆ ಮರೆಯೋದಿಲ್ಲ ಒಂಚೂರು ಕೂಡ. ಕನಸು ಮರೆಸ್ತಲ್ಲೂ ನೆನಪಿರುತ್ತೆ. ಆದರೆ ಕೆಲವ್ರಿಗೆ ನಾನು ಹೇಳಿದ್ದು, ಕೆಲವ್ರು ಇದ್ದಾರಲ್ಲ ಅವ್ರಿಗೆ ಎಷ್ಟೋ ಜನ್ಮಗಳಿಂದ ತಪಸ್ಸು ಮಾಡಿರ್ತಾರೆ, ಈ ಜನ್ಮದಲ್ಲಿ ಏನೋ ಗುರು ಸಿಕ್ಬಿಡ್ತಾರೆ, ಅವ್ರ ದರ್ಶನ ಆಗುತ್ತೆ, ಅವರೊಂದು ಒಳ್ಳೇದು ಹೇಳ್ತಾರೆ. ಇವ್ರಿಗೆ ಒಳ್ಳೇದಾಗಲಿ ಆಗದೆ ಹೋಗಲಿ ಅವ್ರು ಸೇವೆ ಮಾಡಬೇಕು. ಅದರಲ್ಲೂ ಒಳ್ಳೇದಾದಮೇಲೆ ಮರ್ತೋಗ್ಬಿಟ್ಟೆ, ಟೈಮ್ ಸಿಕ್ಕಿಲ್ಲ, ಫೋನ್ ಮಾಡೋಕ್ಕಾಗಿಲ್ಲ, ಬ್ಯುಸಿಯಲ್ಲಿದ್ದೆ ಅಂತ ಕತೆಗಳು ಹೇಳಿದ್ರೆ ಹೆಂಗ್ರಿ? ಆವಾಗಲೂ ಗುರುಗಳು ಯಾವಾಗೋ ಒಂದು ಸಾರಿ ಕಾಲ್ ಮಾಡಿದ್ರೆ ಯಾರು ನೀವು, ಎಲ್ಲಿಂದ ಮಾಡಿದ್ರಿ ಅಂತ ಕತೆಗಳು ಕೇಳಿದ್ರೆ ನೆನಪಿಲ್ಲ ನನಗೆ, ಕ್ಷಮಿಸ್ಬಿಡಿ ಅಂತ ಅವಾಗ ಡೈಲಾಗ್ ಹಾಕ್ತಾರೆ. ಓ ನೀವಾ ಗುರುಗಳು, ಓ ನೀವಾ ಸ್ವಾಮಿಗಳು, ಮರ್ತೋಗ್ಬಿಟ್ಟಿದೆ ಸರ್, ಕ್ಷಮಿಸಿ ಸ್ವಾಮಿಗಳೇ, ಬ್ಯುಸಿಯಲ್ಲಿದ್ದೆ ಅಂತ ಅವಾಗ ಹೇಳ್ತಾರೆ ಕೆಲವರು. ಕತೆ ಕೇಳ್ರಿ. ಇಲ್ಲ ಕೆಲವರು ಏನು ಸ್ವಾಮಿ ಮಾಡಿದ್ದು, ಏನು ಸಮಾಚಾರ, ತುಂಬ ದಿನ ಆಯಿತು ನೀವು ಕಾಲೇ ಮಾಡಿಲ್ಲ ನನಗೆ ಏನು ಕೇಳ್ತಾರೆ, ಏನು ಮಾಡೋದು ಅಂಥವರು ಇದ್ದಾರೆ. ಈ ಡೈಲಾಗ್ಗಳಿಗೆಲ್ಲ ಹೊರಡವು ಹೇಳಿ.
ಆದರೆ ಇವರೆಲ್ಲ ಕಳ್ಕೊಬಿಡ್ತಾರಲ್ಲ, ಆವಾಗ ಓಡೋಡಿ ಬರ್ತಾರೆ, ಸ್ವಾಮಿ ನೀವು ಹೇಳ್ದಂಗೆಲ್ಲ ಒಳ್ಳೇದಾಗಿತ್ತು, ಚೆನ್ನಾಗಿ ಇಂಪ್ರೂವ್ ಆಗಿದ್ದೆ, ಅದು ಯಾರ ಕಣ್ಣು ಬಿತ್ತೋ, ಅದು ಯಾರ ಕೆಟ್ಟ ದೃಷ್ಟಿ ಬಿತ್ತೋ, ಅವ್ರ ಮನೆ ಹಾಳಾಗ, ಅವಳ ಹಾಳಾಗ, ಇವನ ಹಾಳಾಗ, ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿತ್ತು, ಎಲ್ಲ ಹೋಗ್ಬಿಡ್ತು ಸ್ವಾಮಿ, ಎಲ್ಲ ಕಳ್ಕೊಬಿಟ್ರಿ. ಇವಾಗ ಸಾಲಗಾರರಾಗ್ಬಿಟ್ಟಿದ್ದೀವಿ ಸ್ವಾಮಿ, ರೋಗಗಳು ಬೇರೆ, ಆಕ್ಸಿಡೆಂಟ್ ಬೇರೆ ಆಗಿದೆ, ಹಾಸ್ಪಿಟ್ಲಲ್ಲಿದ್ದಾರೆ ನಮ್ಮವರು ಅವರು ಇವರು, ಸ್ವಾಮಿ ನೀವೇ ಕಾಪಾಡ್ಬೇಕಂತ ಆವಾಗ ಬರ್ತಾರೆ. ಆವಾಗ ನಾವು ಏನೋ ಜ್ಞಾಪಕ ಮಾಡ್ಕೊಂಡಿರ್ತೀವಿ, ಏನಯ್ಯ ನಿನಗೊಂದು ಸಾರಿ ಹಿಂಗೆ ಹೇಳಿದ್ದೆ ಹಿಂಗೆ ಮಾಡೋಕ್ಕೆ, ಎಲ್ಲ ಒಳ್ಳೇದಾಯಿತು ಅಂತೀಯ, ಯಾಕಯ್ಯ ಮತ್ತೆ ಬರಲಿಲ್ಲ ಇಲ್ಲಿ, ಯಾಕಯ್ಯ ಒಂದು ದಕ್ಷಿಣ 1 ರೂಪಾಯಿ ಕೂಡ ದಕ್ಷಿಣ ಆಗಿಲ್ಲಲ್ಲಯ್ಯ ನೀನು ಇದುವರೆಗೂ, ಈಗ ಹೇಳ್ತೀಯ ಲಕ್ಷಗಳು ಮಾಡಿದೆ ಕೋಟಿಗಳು ಮಾಡಿದೆ ವ್ಯವಹಾರ ಅಂತ. ಅವತ್ತು ನೋಡಿದ್ರೆ ಕೆಲಸ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ವ್ಯಾಪಾರ ಇಲ್ಲ, ಅದಿಲ್ಲ, ಏನೋ ದಾರಿ ತೋರಿಸಿ ಅಂತ ಬಂದೆ. ಈಗ ನೋಡಿದ್ರೆ ಕೋಟಿಗಳ ವ್ಯವಹಾರ ಮಾಡಿದೆ, ಎಲ್ಲ ಕಳ್ಕೊಬಿಟ್ಟೆ, ಒಂದು ಪೈಸಾ ಇಲ್ಲ, ಬುಡ್ಬುಡಿಗೆ ಅಲ್ಲಾಡ್ಸೋಕ್ಕಂತೀಯ. ಇವಾಗ ನಿನ್ನ ಹೆಂಗೆ ನಾನು ಉದ್ಧಾರ ಮಾಡೋದು ಅಂತ ಗುರುಗಳು ಏನಾಗ್ಬೇಕು ರೀ? ಹೋಗ್ಲಿ, ಆ ದೇವ್ರು ಏನಾಗಬೇಕು? ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿದ್ರೆ ನೀವು ಹೇಳಿ, ಏನು ದೇವ್ರು ಇವ್ರು ಕರೆದಾಗೆಲ್ಲ ಬರೋದು, ಆಶೀರ್ವಾದ ಮಾಡೋದು, ವರ ಕೊಡೋದು, ಹೋಗೋದು ಮಾಡ್ತಾನನ್ರಿ? ಮಾಡಲ್ಲ. ಲಕ್ಷ ಜನ್ಮಗಳು ಎತ್ತಬೇಕು ಒಂದು ಸಾರಿ ದೇವ್ರು ನೋಡ್ಬೇಕಾದ್ರೆ, ಲಕ್ಷ ಜನಗಳು ಎತ್ತಬೇಕು ಗುರು ಆಶೀರ್ವಾದ ಸಿಗ್ಬೇಕಾದ್ರೆ. ಆದರೆ ಸಿಕ್ಕಿದಾಗ ಅದ್ರಲ್ಲಿ ಹೆಂಗೆ ಅವಕಾಶ ಬಳಸ್ಕೋಬೇಕು? ಯಾರೇ ಆಗಲ್ರಿ, ಒಂದು ತುತ್ತು ಅನ್ನ ಹಾಕಿದರೆ ರೂಢಿಯಾಗಿರಬೇಕು, ಒಂದು ಸಹಾಯ ಮಾಡಿದ್ರೆ ರೂಢಿಯಾಗಿರಬೇಕು. ಇವತ್ತು ಎಷ್ಟೋ ಜನ ಶಿಷ್ಯರು ಇರ್ತಾರೆ, ಅಯೋಗ್ಯರು ಕೆಲವರು, ದುರಹಂಕಾರಿಗಳು ಕೆಲವರು, ಕಾಲು ಕಾಲು ಹಿಡಿತಾರೆ, ಕಾಲು ಲಂಬಿಸ್ತಾರೆ, ಅಪ್ಪಪ್ಪ ಏನೇನು ಆ್ಯಕ್ಟಿಂಗ್ ಮಾಡ್ತಾರೆ ಗೊತ್ತಾ? ಒಳ್ಳೆ ಗುರುಭಕ್ತರು ಅನ್ನೋ ಥರ, ಒಳ್ಳೆ ನಾನೇ ಶಿಷ್ಯ, ಗುರುಗಳ ಸೇವೆ ಮಾಡೋನು, ನಿಷ್ಠಾವಂತ ಶಿಷ್ಯ, ನಂಬರ್ 1 ಶಿಷ್ಯ ಅಂತ ಸೇವೆ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ, ಅಷ್ಟು ಡ್ರಾಮಾ. ನಾವು ಬ್ಯಾಗ್ ಎತ್ಕೊಂಡು ಹೋಗೋಕ್ಕಿಲ್ಲ, ಬ್ಯಾಗ್ ತಗೊಬಿಡ್ತಾರೆ. ನಾವು ಚಪ್ಪಲಿಗಳು ಹಾಕ್ಕೊಳಕ್ಕಿಲ್ಲ, ಚಪ್ಪಲಿ ತಂದಿಟ್ಬಿಡ್ತಾರೆ. ನಮ್ಮ ಕೈನಲ್ಲಿ ಏನು ಅಷ್ಟೇ ಅಕ್ಕ ಪಕ್ಕ ಓಡಾಡ್ತಿರ್ತಾರೆ, ನಮಗೇನೋ ಸೇವೆ ಮಾಡೋ ಥರ ಆ್ಯಕ್ಟಿಂಗ್ ಮಾಡ್ತಾರೆ. ಎಷ್ಟು ದಿನ ಹಬ್ಬ ಅಂದರೆ 1 ತಿಂಗಳು, 1.5 ತಿಂಗಳು ಅಷ್ಟೊತ್ತಿಗೆ ಇವ್ರಿಗೂ ಗೊತ್ತಾ, ಅವರು ಕಳ್ಳತನ ಕಳ್ಳ ಆ್ಯಕ್ಟಿಂಗ್ ಮಾಡೋರು ಯಾವತ್ತೂ ಉಳಿಯಲ್ಲ ರೀ, ಡ್ರಾಮಾ ಮಾಡೋರು. ಹಬ್ಬ ಅಂದರೆ ಅವ್ರಿಗೆ ಪೇಷನ್ಸೇ ಇರಲ್ಲ. ಗುರುಗಳೇನು ಅಷ್ಟು ಸುಲಭನಾ ಇವ್ರು ಬಂದ ತಕ್ಷಣ ವರ ಕೊಟ್ಬಿಡೋಕ್ಕೆ, ಇವ್ರು ಬಂದ ತಕ್ಷಣ ಸಿದ್ಧಿಗಳು ಹೇಳ್ಕೊಟ್ಬಿಡೋಕ್ಕೆ, ಬಂದ ತಕ್ಷಣ ಮಂತ್ರಗಳು ಹೇಳ್ಕೊಟ್ಬಿಡೋಕ್ಕೆ? ಏನು ಗುರುಗಳೇನು ಕಿವಿಲಿ ಹೂವು ಹಾಕ್ಕೊಂಡಿರ್ತಾರೆ? ಗುರುಗಳ ಮೇಲೆ ಗುರುಗಳೇ. ಅವ್ರು ಎಷ್ಟು ಜನ ನೋಡಿರ್ತಾರೆ ಇಂಥವ್ರನ್ನ, ಅಯೋಗ್ಯರನ್ನ, ವಂಚಕರನ್ನ, ಸಮಯ ಸಾಧಕರು ಅಂತಾರೆ ಇಂಥವ್ರನ್ನ. ಎಲ್ಲ ಬಂದ್ಬಿಡ್ತಾರೆ. ಆದರೆ ಗುರುಗಳು ಅಷ್ಟು ಈಸಿಯಾಗಿ ಯಾರಿಗೂ ಒಲಿಯಲ್ಲ. ಅವ್ರು ಒಲಿಬೇಕಂದ್ರೆ ಅವರೆಲ್ಲ ಸೈಕಾಲಜಿ ಕ್ಯಾಲ್ಕುಲೇಟ್ ಮಾಡ್ತಾರೆ, ಸ್ಕ್ಯಾನ್ ಮಾಡಿಬಿಡ್ತಾರೆ ಬ್ರೈನ್ನ. ಅವ್ರ ವ್ಯವಹಾರಗಳ, ಅವರು ಆಡೋ ಆ್ಯಕ್ಟಿಂಗು, ಅವ್ರ ಮೋಟಿವೇಶನ್ನು, ವಿಸಲ್ಲು ಹಿಲ್ಲಲ್ಲಿ ಬರ್ತದೆಲ್ಲ ಇವರು ಆ್ಯಕ್ಟಿಂಗ್ ಮಾಡಿ ನೋಡಿಬಿಡ್ತಾರೆ. ಆಮೇಲೆ ಸಹಾಯ ಮಾಡಬೇಕಾ ಇಲ್ಲ ಅಂತ ಮಾಡ್ತಾರೆ. ಅವಾಗೂ ನೋಡ್ರಿ ಮಿಸ್ ಆಗ್ತಾರೆ ಗುರುಗಳು, ದೇವರು ಕೂಡ ಮಿಸ್ ಆಗಿಬಿಡ್ತಾರೆ. ಇವರೆಲ್ಲ ವರ ಪಡ್ಕೊಳ್ಳೋವಾಗ, ಸಹಾಯ ಪಡುವಾಗ ಕಾಲಿಗೆ ಬಿದ್ದು ದುಂಬಾಲು ಬಿದ್ದು ಪಡ್ಕೊಬಿಡ್ತಾರೆ. ಏನೋ ಗುರುಗಳಲ್ವ ಕರುಣೆ ತೋರ್ಬಿಡ್ತಾರೆ ಗುರುಗಳು. ಹಾಗೆ ಏನೋ ದೇವರಲ್ವ ಕರುಣೆ ತೋರ್ಬಿಡ್ತಾರೆ, ದಯಾಮಯಿ ಶಕ್ತಿಗಳು. ಆದರೆ ಇವರು ದುರುಪಯೋಗ ಪಡಿಸ್ಕೊಂಡು ನಾಶ ಆಗ್ತಾರೆ. ಮತ್ತೆ ಇವರು ತಲೆ ಕೆಳಗೆ ಕಾಲ ಮೇಲೆ ಎತ್ತಿದ್ರು ಗುರುಗಳು ಅವ್ರಿಗೆ ಸಹಾಯ ಮಾಡಲ್ಲ. ಹಾಗೆ ದೇವರು ಕೂಡ ಪ್ರತ್ಯಕ್ಷ ಆಗಲ್ಲ, ವರ ಕೊಡಲ್ಲ, ಕನಸು ಬರಸ್ತಲ್ಲ ಅವ್ರು ಬರಲ್ಲ, ಅವ್ರ ಆಶೀರ್ವಾದ ಸಿಗಲ್ಲ. ಇವರ ಸಂಕಲ್ಪ ಸಿದ್ಧ ಪುರುಷರಂದರೆ ಒಂದು ಸಿದ್ಧಿ ಮಾಡ್ಕೊಳ್ಳೋದು, ಅದೇನಾದರೂ ಆಗಲಿ ಸಾಮಾಜಿಕವಾಗಿ. ಹಾಗೆ ಋಷಿಮುನಿಗಳು ದೇವರನ್ನು ಕುರಿತು ತಪಸ್ಸು ಮಾಡೋರು, ಅವರು ದೇವತೆಗಳಿಂದ ಶಕ್ತಿ ಪಡ್ಕೊಳ್ಳೋರು, ವರ, ಅದು ಕೂಡ ಸಂಕಲ್ಪ ಸಿದ್ಧಿ. ಹಾಗೆ ಸಾಮಾನ್ಯ ಜನ ನೀವು ಏನೋ ಒಂದು ಬಯಸಿ ಪಡ್ಕೊಂಡ್ರೆ ಅದು ಕೂಡ ಸಂಕಲ್ಪ ಸಿದ್ಧಿ. ಹಾಗೆ ಚಿಕ್ಕ ಮಕ್ಕಳು ಕೂಡ ಅವ್ರದ್ದೇ ಆದ ಇಷ್ಟಾರ್ಥಗಳನ್ನು ಅವ್ರು ಪಡ್ಕೊಳ್ತಾರೆ ಸಂಕಲ್ಪ ಮಾಡಿ ಮನಸ್ಸಿನಲ್ಲಿ. ಚಿಕ್ಕವರಾಗಿರಲಿ, ದೊಡ್ಡವರಾಗಿರಲಿ, ವಯಸ್ಸಾಗಿರಲಿ, ವಯಸ್ಸಾಗಿಲ್ಲದೆ, ಗಂಡ ಆಗಿರಲಿ, ಹೆಣ್ಣಾಗಿರಲಿ, ಒಂದೊಂದು ಸಂಕಲ್ಪ ಮಾಡಿ ಸಿದ್ಧಿ ಮಾಡ್ಕೊಳ್ತಾರೆ. ಇದೆಲ್ಲ ಸಂಕಲ್ಪ ಸಿದ್ಧ ಪುರುಷರು ಅಂತ ಹೆಸರು. ನೀವು ಇಷ್ಟಪಟ್ಟಿದ್ದೆಲ್ಲ ನೀವು ಪಡ್ಕೊಳ್ಳೋಂಥದ್ದು ತಪ್ಪದೆ. 100ಕ್ಕೆ ಎಷ್ಟು ಪಡ್ಕೋಬೇಕು? 60. 100 ಸಂಕಲ್ಪ ಮಾಡಿದ್ರೆ ಅದರಲ್ಲಿ ಕನಿಷ್ಠ 50 ಪಾಸ್ ಆದರೆ 50 ಸೆಕೆಂಡ್ ಕ್ಲಾಸ್, 60 ಪಾಸ್ ಆದರೆ ಫಸ್ಟ್ ಕ್ಲಾಸ್, ಈ ರೀತಿ. ಗೊತ್ತಾಯ್ತಲ್ಲ? ಅದಕ್ಕೆ ಇದಕ್ಕೆ ಟ್ರೈನಿಂಗ್ ಬೇಕು. ಯಾವ ರೀತಿ ನಾವು ಸಂಕಲ್ಪ ಸಿದ್ಧಿ ಮಾಡ್ಕೊಳ್ಳೋದು, ಇದಕ್ಕೆ ಟ್ರೈನಿಂಗ್ ಇರ್ತದೆ. ಸುಮ್ಮನೆ ನಾವು ಅಲ್ಲಿ ಹೋಗಿ ಮುಡಿ ಕಟ್ಬಿಟ್ರಿ, ಸುಮ್ಮನೆ ಆಶೀರ್ವಾದ ಪಡ್ಕೊಬಿಟ್ರಿ ಅಂದರೆ ಅದರಿಂದನೂ ಒಳ್ಳೇದಾಗುತ್ತೆ, ಏನೋ ಗುರು ದೈವ ಒಲಿದ್ರೆ. ಆದರೆ ಟ್ರೈನಿಂಗು ಇರುತ್ತೆ. ಇಲ್ಲೇ ಆನ್ಲೈನ್ ಕ್ಲಾಸಲ್ಲಿ ನಾವು ಟ್ರೈನಿಂಗ್ ಕೊಡ್ತೀವಿ. ನೀವು ಅಂದ್ಕೊಂಡಿದ್ದನ್ನು ಮಾಡೋಂಥದ್ದು, ಅದೇನಾದರೂ ಆಗಿರಲಿ, ಅದು ಎಂಥ ಕಷ್ಟದ್ದಾದರೂ ಆಗಿರಲಿ, ಎಂಥ ದೊಡ್ಡ ಸವಾಲಾದರೂ ಆಗಿರಲಿ, ನೀವು ಪಡ್ಕೊಳ್ಬೋದು. ಎಲ್ಲಿ ಆನ್ಲೈನ್ ಕ್ಲಾಸಲ್ಲಿ ಟ್ರೈನಿಂಗ್ ಮಾಡಿಕೊಂಡ್ರೆ ನೀವು ಸಂಕಲ್ಪ ಸಿದ್ಧ ಪುರುಷರಾಗ್ಬೋದು. ಇಲ್ಲಿ ಕೊಡಲಲ್ಲೇ ಸಾಧನೆ, ಸಪ್ತಚಕ್ರಗಳ ಸಾಧನೆ, ಆಕೆ ಸೈಕಾಲಜಿ, ಅರ್ಥಶಾಸ್ತ್ರ, ಮನೋಶಾಸ್ತ್ರ, ಯಂತ್ರ, ತಂತ್ರ, ತಾಯ್ತ ಇತ್ಯಾದಿ ವಿದ್ಯೆಗಳು, ಶ್ರೀಚಕ್ರ ಇತ್ಯಾದಿ ವಿದ್ಯೆಗಳೆಲ್ಲ ಇರುತ್ತೆ. ಆವಾಗ ನೀವು ಏನು ಅನ್ಕೊಂಡ್ರೆ ಅದು ನಿಮಗೆ ಸಿಗುತ್ತೆ. ಸ್ವಲ್ಪ ಲೇಟಾಗಿ ಸಿಗ್ಬೋದು, ಇಲ್ಲ ಬೇಗನೆ ಸಿಗ್ಬೋದು, ವ್ಯತ್ಯಾಸ ಇರುತ್ತೆ. ಇಲ್ಲ ಸಣ್ಣದು ದೊಡ್ಡದು ಸಿಗ್ಬೋದು, ಗೊತ್ತಾಯ್ತಲ್ಲ? ಆದರೆ ಖಂಡಿತ ನೀವು ಸೆಕೆಂಡ್ ಕ್ಲಾಸ್ ಆದರೂ ಪಡಿತೀರ. ಆದರೆ 100ಕ್ಕೆ 50 ಭಾಗ ಆದರೂ ಖಂಡಿತ ನೀವು ಸಕ್ಸಸ್ ಆಗ್ತೀರಿ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಅದರಲ್ಲಿ ನೀವು ಎಷ್ಟು ನಿಷ್ಠಾವಂತರಾಗಿರ್ತೀರಿ, ಎಷ್ಟು ಶ್ರದ್ಧೆ ಇರುತ್ತೆ, ನಿಮ್ಮಲ್ಲಿ ಏನು ಸಾಮರ್ಥ್ಯ ಇದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಫಸ್ಟ್ ಕ್ಲಾಸು ರ್ಯಾಂಕ್ ಕೂಡ ಬರ್ಬೋದು. ಕನಿಷ್ಠ ನೀವು ಮೋಸ ಅಂತ ಆಗಲ್ಲ, ಆನ್ಲೈನ್ ಕ್ಲಾಸ್ ಜಾಲಿ ಆಗೋರು ಆಗ್ಬೋದು. ಈಗ ಗೊತ್ತಾಯ್ತಲ್ಲ ಸಂಕಲ್ಪ ಸಿದ್ಧರು ಅಂದರೆ ಯಾರು, ಹೇಗೆ ಸಿದ್ಧಿ ಮಾಡ್ಕೋಬೇಕು? ಗುರು ದೈವ ಬಲ ಪಡ್ಕೋಬೇಕು, ಒಳ್ಳೆತನ ಇರಬೇಕು, ನ್ಯಾಯ, ನೀತಿ, ಸತ್ಯ, ಧರ್ಮ. ಯಾರಾದರೂ ಒಂದು ತುತ್ತು ಅನ್ನ ಹಾಕಿದರೆ ಅವ್ರನ್ನ ಯಾವತ್ತೂ ಮರಿಬಾರ್ದು. ನಾಯಿಗಳು ನೋಡಿ, ನಾಯಿಗಳಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಮರೆಯಲ್ಲ. ಆನೆ ನೋಡಿ, ಆನೆಗೆ ಒಂದು ಬಾಳೆಹಣ್ಣು ಕೊಡಿ ಸಾಕು, 10 ವರ್ಷ ಬಿಟ್ಟು ಬರಲಿ ಮತ್ತೆ ನಿಮ್ಮನ್ನು ಗುರುತಿಸುತ್ತೆ, ಅಷ್ಟು ಮೆಮೊರಿ ಪವರ್ ಇರುತ್ತೆ. ಹಾಗೆ ನೀವು ಒಳ್ಳೆಯವರಾಗಬೇಕಷ್ಟೆ. ಯಾರೋ ಕೆಟ್ಟವರು ಸಭೆಯ ಸಾಧಕರಿದ್ದಾರೆ ಬಿಡಿ, ವಂಚಕರು, ಅವರು ಏನಾದರೂ ಇಲ್ಲ ಅಂದರೆ ನಿಮ್ಮ ಹತ್ರ ಆಗಲಿ ನಮ್ಮ ಹತ್ರ ಆಗಲಿ ಭಿಕ್ಷೆ ಬೇಡ್ತಾರೆ, ಏನೂ ಇಲ್ಲದೇ ಇರೋವಾಗ ಓ ದುಂಬಲ್ಲಿ ಬೀಳ್ತಾರೆ, ಆಕ್ಟಿಂಗೋ ಆಕ್ಟಿಂಗು. ಒಳ್ಳೆಯವರು ಅನ್ಕೊಬಿಡ್ಬೇಕು ನಾವು, ಕರ್ಗೋಗ್ಬಿಡ್ಬೇಕು ಅವ್ರಿಗೆ ಸಹಾಯ ನಾವೇನು ಮಾಡ್ತೀರಿ? ಒಳ್ಳೆತನ.
ಆ ಒಳ್ಳೆತನ ಎಷ್ಟಿರುತ್ತೋ ಅಷ್ಟು ಅಮಾಯಕರು ಆಗಿರ್ತೀವಿ ನಾವು, ಅವ್ರಿಗೆ ಸಹಾಯ ಮಾಡಿಬಿಡ್ತೀರಿ. ಆಮೇಲೆ ಸರಿಯಾಗಿ ಇಟ್ಬಿಡ್ತಾರೆ ಅವ್ರು ಬತ್ತಿ ಬಾಂಬ್ ಇಟ್ಬಿಡ್ತಾರಲ್ಲ ಅಲ್ವಾ? ಅವ್ರಿಗೆ ಯಾವತ್ತೂ ಒಳ್ಳೇದಾಗಲ್ಲ ಬಿಡ್ರಿ, ಅಂಥವ್ರಿಗೆ ಯಾವತ್ತೂ ಒಳ್ಳೇದಾಗಲ್ಲ. ಪಾಪಿಗಳು ಅವ್ರು ಮಾಡಿದ್ದು ಅವ್ರಿಗೆ ತಿರುಗುಬಾಡಾಗುತ್ತೆ. ಅವ್ರು ಎಷ್ಟು ನಮಗೆ ಕೆಟ್ಟದ್ದು ಮಾಡ್ತಾರೆ ಸಹಾಯ ಮಾಡಿಸ್ಕೊಂಡು ಅಷ್ಟೇ ವಿನಾಶ ಆಗ್ತಾರೆ, ಅಷ್ಟೇ ನಮ್ಗೆ ಒಳ್ಳೇದಾಗುತ್ತೆ, ಅದ್ರ ಹತ್ರ ಅಷ್ಟು ಒಳ್ಳೇದು ನಮಗಾಗುತ್ತೆ. ಅದಕ್ಕೆ ನೀವು ಯಾರು ಗಾಬರಿ ಆಗ್ಬೇಡಿ, ಒಳ್ಳೆಯವರಾಗಿರಿ, ಒಳ್ಳೆ ಥರ ಹೋಗಿ ಒಳ್ಳೆಯದೆಲ್ಲ ಮಾಡಿ, ಸರಿಲ್ಲ? ಇದು ಸಂಕಲ್ಪ ಸಿದ್ಧಿ. ನೀವು ಏನು ಸಂಕಲ್ಪ ಮಾಡ್ತೀರಿ ಅವಾಗೇ ಯೋಚನೆ ಮಾಡಿ, 100 ಸಾರಿ ಯೋಚನೆ ಮಾಡಿ. ಆ ಕೆಲಸ ಮಾಡಬೇಕಾ ಮಾಡಬಾರ್ದು, ಆ ಕೆಲಸಕ್ಕೆ ಕೈ ಹಾಕ್ಬೇಕಾ ಹಾಕ್ಬಾರ್ದು, ಎಷ್ಟು ಸಾರಿ? 100 ಸಾರಿ ಯೋಚನೆ ಮಾಡಿ. ಆಮೇಲೆ ಒಂದು 10 ಜನಕ್ಕೆ ಯಾರನ್ನ ತಿಳಿದವ್ರಿಗೆ ಅದ್ರ ವಿಚಾರ ಹೇಳಿ, ಈ ಕೆಲಸಕ್ಕೆ ನಾನು ಕೈ ಹಾಕ್ಲಾ ಬೇಡ ಅಂತ. ಅವ್ರು 10 ಜನದಲ್ಲಿ ಎಷ್ಟು ಜನ ಹೇಳ್ತಾರೆ? ಒಂದು 6 ಜನ ಓಕೆ ಅಂದರೆ ಕೆಲಸ ಮಾಡಿ, ಇಲ್ಲ ಇಬ್ಬರು ಮೂವರು ಸರಿ ಮಾಡು ಅಂತಾರೆ, ಇನ್ನು 8 ಜನ ಬೇಡ ಅಂತಾರೆ ಅಂದರೆ ಬೇಡ, ಬಿಟ್ಬಿಡ ಆ ಕೆಲಸ ಬೇಡ. ಒಂದು ವೇಳೆ 8 6 ಜನ ನಿಮ್ಗೆ ಹೇಳಿದ್ದಾರೆ, 7 ಜನ ಹೇಳಿದ್ದಾರೆ, 100 ಜನದಲ್ಲಿ 10 ಜನ ಸೆಲೆಕ್ಟ್ ಮಾಡಿ. 10 ಜನದಲ್ಲಿ 6 ಜನ 7 ಜನ ನಿಮ್ಗೆ ಹೇಳಿದ್ದಾರೆ ಆ ಕೆಲಸ ಮಾಡು ಅಂತ, ಹೋಗೋ ದಾರಿ ಇಲ್ಲ ಅಂತ, ಹೋಗು ಮಾಡು ಅಂತ. ಆವಾಗ ಕೆಲಸಕ್ಕೆ ಕೈ ಹಾಕಿ. ಮಧ್ಯದಲ್ಲಿ ಸಾಕಷ್ಟು ಕಲ್ಲು ಮುಳ್ಳು ಎದುರಾಗುತ್ತೆ, ಕಷ್ಟಗಳು ಎದುರಾಗುತ್ತೆ, ಕಲ್ಲು ಮುಳ್ಳು ಅಂತೀವಲ್ಲ ಎದುರಾಗುತ್ತೆ. ಸಾಕಷ್ಟು ಬಿರುಗಾಳಿಗಳು, ಭೂಕಂಪಗಳು, ಸುನಾಮಿಗಳ ಥರ ಬರುತ್ತೆ. ಸಾಕಷ್ಟು ಬಂಡಾಸುರ ಭಕ್ತರಿರ್ತಾರೆ, ಅಭಿಮಾನಿಗಳು, ಬಂಡಾಸುರ ಭಕ್ತರು ಅಭಿಮಾನಿಗಳು. ಅವರು ನಿಮಗೆ ಬೇಕಂತ ನಿಮ್ಮನ್ನು ನಾಶ ಮಾಡೋಕ್ಕೆ ಬರ್ತಾರೆ, ನೀವು ಉದ್ಧಾರ ಆಗಬಾರ್ದು, ನಿಮ್ಮನ್ನು ಹಾಳು ಮಾಡೋಕ್ಕಂತ ಬರ್ತಾರೆ. ಇದ್ರ ಬಗ್ಗೆ ನಾನು ಹಿಂದೆ ವೀಡಿಯೋಗಳ ಶೇರ್ ಮಾಡಿದ್ದೀನಿ, ನೀವು ನೋಡಿದರೆ ಇದು ಅರ್ಥ ಆಗುತ್ತೆ. ನೋಡಿಲ್ಲ ಅಂದರೆ ದಯವಿಟ್ಟು ಆ ವೀಡಿಯೋಗಳು ನೋಡಿ, ಹಿಂದ್ಗಡೆ ಹಾಕಿದ್ದೀನಿ. ಹಾಗೆ ನಿಮ್ಮನ್ನು ಹಾಳು ಮಾಡೋಕ್ಕಂತ ಕಾಯ್ಕೊಂಡಿರ್ತಾರೆ. ಅವ್ರಿಗೆ ನೀವು ಯಾವ ಕಾರಣಕ್ಕೂ ನಿಮ್ಮ ಗುರಿ ನೀವು ಡೈವರ್ಟ್ ಆಗಬಾರ್ದು, ಇಟ್ಟ ಹೆಜ್ಜೆನ ಹಿಂದಕ್ಕಿಡಬಾರ್ದು. ವಂಚನೆ ಮಾಡ್ತಾರೆ, ಮೋಸ ಮಾಡ್ತಾರೆ, ತಪ್ಪಿಸ್ಲಿಕ್ಕೆ ನೋಡ್ತಾರೆ, ನೀವು ಉದ್ಧಾರ ಆಗಬಾರ್ದು, ನಿಮ್ಮನ್ನು ತುಳಿಲಿಕ್ಕೆ ನೋಡ್ತಾರೆ. ಅವ್ರಿಗೆ ನೀವು ಡೈವರ್ಟ್ ಆಗಬಾರ್ದು, ಗೊತ್ತಾಯ್ತಾ? ನೀವು ಮೊದಲೇ ಎಷ್ಟ ಮಾಡಿದ್ರೆ 100 ಸಾರಿ ಅಷ್ಟೇ ಅಲ್ಲ, ಒಂದು 10 ಜನಕ್ಕೆ ಕೇಳಿದರೆ ಅದರಲ್ಲಿ 6 ಜನ 7 ಜನ ಹೇಳಿದ್ದಾರೆ ಮಾಡು ಅಂತ. ನೀವು ಹೊರಟಿದ್ರೆ ಮುಂದೆ ಹೆಜ್ಜೆ ಇಟ್ಕೊಂಡು ಹಿಂದಕ್ಕೆ ಹೆಜ್ಜೆ ಇಡಬಾರ್ದು, ಕಷ್ಟ ಬಂತಂತ. ಏನೇ ಕಷ್ಟ ಆಗಲಿ, ಏನೇ ನಷ್ಟ ಆಗಲಿ, ಯಾರೇ ಮೈಂಡ್ ಡೈವರ್ಟ್ ಮಾಡಲಿ, ನೀವು ಡೈವರ್ಟ್ ಆಗಬಾರ್ದು. ಆವಾಗ ಖಂಡಿತ ನೀವು ಮುಟ್ಬೇಕಾದ ಗುರಿ ಮುಟ್ತೀರ, ಸಕ್ಸಸ್ ಆಗ್ತೀರ. ಇದನ್ನೇ ಸಂಕಲ್ಪ ಸಿದ್ಧ ಪುರುಷರು ಅಂತ. ಇಲ್ಯಾರೋ ಕಾವಿ ಬಟ್ಟೆ ಹಾಕಬಿಟ್ಟಿದ್ದಾರೆ ಸ್ವಾಮಿಗಳು, ಇನ್ಯಾರೋ ಮಂತ್ರವಾದಿ, ಇನ್ಯಾರೋ ಋಷಿಮುನಿ, ಅವರೇ ಸಂಕಲ್ಪ ಮಾಡ್ಕೊಳ್ಳೋದು, ಅವರೇ ಸಿದ್ಧಿ ಮಾಡ್ಕೊಳ್ಳೋದು, ಅವರೇ ಸಿದ್ಧ ಪುರುಷರು ಅಂತ ಅಂದ್ಕೋಬೇಡಿ. ನೀವು ಕೂಡ ಸಿದ್ಧ ಪುರುಷರೇ. ರೈತರಾಗಿರ್ರಿ, ಆಟೋ ಡ್ರೈವರ್ ಆಗಿರ್ರಿ, ವ್ಯಾಪಾರ ಮಾಡೋ ಹೋಟ್ಲ್ ಓನರ್ ಆಗಿರ್ರಿ, ಅಂಗಡಿ ಓನರ್ ಆಗಿರ್ರಿ, ಮನೆಯಲ್ಲಿ ಸಂಸಾರಿಗಳಾಗಿರ್ರಿ, ಕೆಲಸ ಇರಲಿ ಇಲ್ಲದೆ ಹೋಗಲಿ, ನಿಮಗೆ ಏನೋ ಒಂದು ಕೆಲಸ ಮಾಡಬೇಕು. ನೀವು ಸಕ್ಸಸ್ ಆಗಿದ್ದೀರಾ ಅಂದಮೇಲೆ ನೀವು ಸಂಕಲ್ಪ ಸಿದ್ಧ ಪುರುಷರು. ಹೆಣ್ಣಾಗಿರ್ರಿ, ಗಂಡಾಗಿರ್ರಿ, ಚಿಕ್ಕವರಾಗಿರ್ರಿ, ದೊಡ್ಡವರಾಗಿರ್ರಿ, ಅದೇನಾದ್ರೂ ಆಗಿರಲಿ ಇವರೇ, ಗೊತ್ತಾಯ್ತಲ್ಲ? ಆಗಲೇ ಹೇಳಿದ್ದಲ್ಲ, ನೀವು ಮದುವೆ ಮಾಡ್ಕೊಳ್ತೀರಾ, ಮಾಡ್ಕೊಳ್ಳಿ. ಸಂಕಲ್ಪ ಸಿದ್ಧಿ ಮಾಡ್ಕೊಂಡಿದ್ದೀರಾ, ಇಂಥ ಹುಡುಗಿನ ಬೇಕಂತ, ಇಂಥ ಹುಡುಗನ ಬೇಕಾ, ಓಕೆ, ಸಂಕಲ್ಪಿಸಿದ್ರು. ಎಲ್ಲ ಒಂದು ಅಂಗಡಿ ಮಾಡ್ಬೇಕು ಅಂದ್ಕೊಂಡ್ರೆ ಮಾಡಿದ್ರೆ ದೊಡ್ಡದಾಗಲಿ ಚಿಕ್ಕದಾಗಲಿ ಅಂದ್ಕೊಂಡಿದ್ದ ಟೈಮ್ಗೆ ನೀವು ಯಾವ ಟೈಮ್ ಅಂದ್ಕೊಂಡ್ರೆ ಆ ಟೈಮ್ಗೆ ನೀವು ಸಂಕಲ್ಪಿಸಿದ್ರು. ಒಂದು ಗಾಡಿ ತಗೋಬೇಕು ಅನ್ಕೊಟ್ರೆ, ಹೋಟ್ಲ್ ಮಾಡ್ಬೇಕು ಅನ್ಕೊಟ್ರೆ, ಆಫೀಸ್ ಮಾಡ್ಬೇಕು ಅನ್ಕೊಟ್ರೆ, ಫ್ಯಾಕ್ಟ್ರಿ ಕಟ್ಬೇಕು ಅನ್ಕೊಟ್ರೆ, ಅಪಾರ್ಟ್ಮೆಂಟ್ ಮಾಡ್ಬೇಕು ಅನ್ಕೊಟ್ರೆ, ಅಥವಾ ಒಬ್ಬ ರಾಜಕೀಯ ವ್ಯಕ್ತಿದಲ್ಲಿ ಒಂದು ಕಾರ್ಪೊರೇಟ್ರು, MLAನೋ, MLCನೋ, MPನೋ, ಮಿನಿಸ್ಟರು, CM, prime ಆಗ್ಬೇಕು ಅಂದ್ಕೊಂಡಿದ್ದೀರಾ, ಆಗಿದ್ದೀರಲ್ಲ. ಇಲ್ಲೇ ಒಂದು ವೇಳೆ ಆಗೋದು ಹೆಂಗೆ, ಅದು ಟ್ರೈನಿಂಗ್ ಹೆಂಗೆ, ತರಬೇತಿ ಹೆಂಗೆ ಅಂದರೆ ನಾವು ಕೊಡ್ತೀವಿ, ನಾವಿಲ್ಲಿ ಕೊಡ್ತೀವಿ. ಅದರ ಪ್ರಕಾರ ನೀವು ಕಲಿತ್ರೆ ಏನೇನು ಬೇಕಾದ್ರೂ ನೀವು ಕನಿಷ್ಠ ಸಾಧಿಸ್ತೀರ. ಪಾಸಾದರೂ ಆಗ್ತೀರ, ಜಸ್ಟ್ ಪಾಸಾದರೂ ಆಗ್ತೀರ, ಒಂದು ಒಳ್ಳೆಯ ಹೆಸರು ತಗೊಳ್ತೀರ, ಒಂದು ಒಳ್ಳೆಯ ಸ್ಥಾನಮಾನ ಪಡಿತೀರ. ಇದರಲ್ಲಿ ಯಾವುದೇ ಡೌಟ್ ನಿಮ್ಗೆ ಬೇಡ. ನಾನು ಪ್ರಾಮಿಸ್ ಮಾಡ್ತೀನಿ, ನಾನು ಕಲಿಸ್ಕೊಡ್ತೀನಿ. ಆದರೆ ಇಲ್ಲಿ ಕಂಡೀಷನ್ಸ್ ಇರುತ್ತೆ ಕೆಲವು, ತಗೊಳ್ಳೋವಾಗೆಲ್ಲ ನಾವು ತುಂಬ ಯೋಚನೆ ಮಾಡಿ ತಗೊಳ್ತೀವಿ. ಟೆಸ್ಟ್ಗಳಿರುತ್ತೆ, ನಿಮ್ಮ ಕೈಯಲ್ಲಿ ಕೆಲವೆಲ್ಲ ಮಾಡೋಕ್ಕೆ ಮಾಡಿಸ್ತೀವಿ. ಏನೋ ಕಷ್ಟ ಅಷ್ಟೊಂದಿರಲ್ಲ, ಭಾಳ ಆದಷ್ಟು ಈಸಿಯಾಗಿ. ಹಾಗಂತ ಬೆಳಗ್ಗೆಲ್ಲ ಹೇಳಬೇಕು, 4 ಗಂಟೆಗೆ, 3 ಗಂಟೆಗೆ, 6 ಗಂಟೆಗೆ ಆ ಥರನಿಲ್ಲ. ನಿಮಗೆ ಇಷ್ಟ ಬಂದಾಗ ಬೆಳಗ್ಗೆ ಹೇಳಿ, ಆರಾಮಾಗಿ ನಿದ್ದೆ ಮಾಡಿ. ಆದರೆ ನಾವು ಹೇಳ್ಕೊಟ್ಟಿದ್ದೆಲ್ಲ ಫಾಲೋ ಮಾಡಬೇಕಷ್ಟೆ, ಸರಿಲ್ಲ? ಓಕೆ, ನೀವು ಕೂಡ ಸಂಕಲ್ಪಿಸಿದ್ರು ಸಕ್ಸಸ್ ಆದರೆ, ಸರಿಲ್ಲ? ಬರೀ ಋಷಿಮುನಿಗಳು ಸ್ವಾಮೀಜಿಗಳು ಅಂತಲ್ಲ, ಮಂತ್ರವಾದಿಗಳು ಅಂತಲ್ಲ, ಗುರುಗಳು ಅಂತಲ್ಲ, ನೀವು ಕೂಡ ಸಂಕಲ್ಪಿಸಿದ್ರು. ಆದರೆ ಅಂದ್ಕೊಂಡಿದ್ದು ಆಗಬೇಕಷ್ಟೆ, ಸರಿಲ್ಲ? ಓಕೆ ಅವರ, ನಿಮಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಮುಂದಿನ ಭಾಗ ನೋಡಿ, ಕೆಲವರು ನಮ್ಮ ಆನ್ಲೈನ್ ಕ್ಲಾಸಲ್ಲಿ ಇಲ್ಲಿ ಕಲಿತಾ ಇರೋರು ಕೆಲವರು ಸಿದ್ಧಿಗಳು ಮಾಡಿಕೊಂಡಿದ್ದಾರೆ, ಸಂಕಲ್ಪ ಸಿದ್ಧಿಗಳು. ಅದೆಲ್ಲ ಒಂದು ಮೆಥಡ್ ಇರುತ್ತೆ, ಕ್ಲಾಸ್ ಕೊಟ್ಟಿರ್ತೀವಿ, ಆಮೇಲೆ ಸಿದ್ಧಿಗಳು ಮಾಡಿಸ್ತೀವಿ ಅವ್ರ ಕೈಲಿ ಮಾಡಿಕೊಟ್ಟಿದ್ದಾರೆ. ಅವ್ರದ್ದೆಲ್ಲ ನಾನು ನೆಕ್ಸ್ಟು ಪಾರ್ಟಲ್ಲಿ ಹಾಕ್ತೀನಿ, ಒಬ್ಬೊಬ್ಬರದ್ದೇ ಅವ್ರ ಕೈಯಲ್ಲೇ ಹೇಳಿಸ್ತೀನಿ ಸಾಧ್ಯವಾದರೆ. ಎಲ್ಲದಕ್ಕೂ ಆಧಾರ ಇರುತ್ತೆ, ವೀಡಿಯೋ, ಫೋಟೋಗಳು ಎಲ್ಲ ಆಧಾರ ಇರುತ್ತೆ, ಸರಿಲ್ಲ? ಯಾವ ರೀತಿ ಸಂಕಲ್ಪ ಮಾಡ್ಕೊಳ್ಳೋದು ನಮ್ಮಲ್ಲಿ ಇರುತ್ತೆ, ಆಧಾರ ಇರುತ್ತೆ. ವೀಡಿಯೋ, ಫೋಟೋಗಳೆಲ್ಲ ತೆಗಿಬೇಕಾಗುತ್ತೆ, ಕೆಲವು ಸರ್ಟಿಫಿಕೇಟ್ಗಳು ಮಾಡಿಸ್ಬೇಕಾಗುತ್ತೆ ಅವ್ರು ಸಾಧನೆ ಮಾಡಿರೋದು. ಸುಮ್ಮನೆ ಆಯಿತು ಅಂತ ಯಾರೂ ಸುಳ್ಳು ಹೇಳೋಂಗಿಲ್ಲ. ಸುಳ್ಳು ಹೇಳಿದ್ರೆ ನಾವು ಕೇಳಲ್ಲ, ಗೊತ್ತಾಯ್ತಲ್ಲ? ಹಾಗೆ ಓಕೆಲ್ಲ. ಯಾರು ವಿದ್ಯೆ ಕಲಿಬೇಕು, ಸಪ್ತಚಕ್ರಗಳು ಕುಂಡಲಿನಿ ಸಾಧನೆ ಅಥವಾ ಸಂಕಲ್ಪ ಸಿದ್ಧರಾಗಬೇಕು, ಇಲ್ಲಿ ಸೇರ್ಕೊಳ್ಳಿ, ಸಂಕಲ್ಪ ಸಿದ್ಧರಾಗಿ ನಿಮಗೆಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮಿಂದ ನೀವು ಅಕ್ಕಪಕ್ಕ ಇರೋ ಮಕ್ಕಳು, ತಂಗಿ, ಅಣ್ಣ, ತಮ್ಮ, ಭಾವ, ತಾತ, ಅಜ್ಜಿ, ಅಪ್ಪ, ಅಮ್ಮ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಲ್ವಾ? ನೀವು ಸಮಾಜದಲ್ಲಿ ತಲೆ ಎತ್ಕೊಂಡು ನಿಂತ್ಕೊಳ್ತೀರ ಎಲ್ಲರ ಮುಂದೆ. ಎಲ್ಲೆಲ್ಲಿ ನಿಮ್ಗೆ ಅವಮಾನ ಆಗಿದೆ, ಯಾರ್ಯಾರು ಅವಹೇಳನ ಮಾಡಿದ್ದಾರೆ, ಯಾರ್ಯಾರು ಮೋಸ ಮಾಡಿದ್ದಾರೆ, ಯಾರ್ಯಾರು ನಿಮ್ಗೆ ತೊಂದರೆ ಮಾಡಿದ್ದಾರೆ, ಅವರೆಲ್ಲರ ಮುಂದೆ ನೀವು ಸ್ಟ್ಯಾಂಡ್ ಆಗ್ತೀರ ಅಲ್ವಾ? ನೀವು ಉದ್ಧಾರ ಆದರೆ. ಅದೇ ನೀವು ಉದ್ಧಾರ ಆಗಿಲ್ಲ ಅಂದರೆ ಹೆಂಗೆ ಹೇಳಿ, ಹೆಂಗಾಗೋದು? ನಿಮ್ಗೆ ಆಸೆ ಇದೆ, ಹೆಂಗಾಗೋದು, ಏನು ಮಾಡೋದು, ಹೆಂಗಾಗೋದು, ಏನು ಮಾಡೋದು, ನಾವು ಉದ್ಧಾರ ಆಗೋದು ಹೆಂಗೆ, ಹೆಂಗಾಗೋದು, ಏನು ಮಾಡೋದು, ಇದೇ ಗೊಂದಲದಲ್ಲಿ ಸದಾ ನೀವು ಇರ್ತೀರ. ಏನೇನೋ ಮಾಡೋಕೆ ಹೋಗ್ತೀರ, ಯಾರ್ಯಾರೋ ಹೇಳಿದ್ದು ಏನೇನೋ ಮಾಡೋಕೆ ಹೋಗಿ ದುಡ್ಡು ಕಳ್ಕೊಳ್ತೀರ, ಟೈಮ್ ವೇಸ್ಟ್ ಮಾಡ್ಕೊಳ್ತೀರ ಅಲ್ವಾ? ಅದು ಬೇಡ. ಆನ್ಲೈನ್ ಕ್ಲಾಸ್ ಸೇರಿ ನೀವು ಸಂಕಲ್ಪ ಸಿದ್ಧರಾಗ್ತೀರ, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಓಕೆ ಅವರೇ, ನಿಮ್ಗೆ ಒಳ್ಳೇದಾಗಲಿ, ನೀವು ಯಾರು ಇಷ್ಟಪಡ್ತಾರೆ ಎಲ್ಲರೂ ಒಳ್ಳೇದಾಗಲಿ.
ಓಕೆ, ಈ ಒಂದು ಪ್ರೋಗ್ರಾಮ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇದು ಇಷ್ಟ ಆಗಿದ್ರೆ ನಿಮಗೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ ಹಾಗೆ ನಾನು ವೀಡಿಯೋಗಳು ಇಲ್ಲ ನೋಡಿಲ್ಲ ಅಂದರೆ ಸಾಕಷ್ಟಿದೆ, ಹಿಂದೆ ನೋಡಿ. ಹಾಗೆ ಮುಂದೆ ಕೂಡ ನೋಡಿ ಹಾಕ್ತೀನಿ, ಮುಂದಿನ ಭಾಗಗಳು ಇದು ನೆಕ್ಸ್ಟ್ ಪಾರ್ಟೆಲ್ಲ ಹಾಕ್ತೀನಿ, ಸರಿಲ್ಲ? ಓಕೆ, ನೀವು ಒಳ್ಳೇದಾಗಲಿ, ನೀವು ಯಾರು ಇಷ್ಟಪಡ್ತಾರೋ ಎಲ್ಲರೂ ಒಳ್ಳೆಯವ್ರಿಗೆ ಒಳ್ಳೇದಾಗಲಿ, ಯಾವಾಗಲೂ ನಿಮ್ಮ ಧರ್ಮ ಲೆವೆಲ್ ಕಾಪಾಡಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ ಅವರೇ.